ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಸೂಪರಾಗಿ ಇದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಈ ವ್ಲಾಗನ್ನು ನಾನು ಅಕ್ಷಯ ತೃತೀಯ ದಿನ ಬೆಳಗ್ಗೆಯಿಂದ ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಏನು ಮಾಡಿದೆ ಅನ್ನೋದನ್ನು ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಒಂದು ಒಳ್ಳೆ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ಪ್ಲೀಸ್ ಕಂಟಿನ್ಯೂಯಸ್ ಆಗಿ ನೋಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು Youtube ಲ್ಲಿ ನನಗೆ support ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಅಲ್ಲಿ ಕೂಡ support ಮಾಡಿ, ಪೇಜನ್ನು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಅವತ್ತು ಮುಂಜಾನೆ ಏನೈತಿ, ಹೊಸಲು ಪೂಜೆ ಮಾಡೋದು, ಕಸ ಹುಡ್ಕೋದು ಇದೆಲ್ಲ ಮುಗಿದ್ಮೇಲೆ ಮಗಳು ಹಿಂದಿನ ದಿವಸ ಒಂದು ರೀಲ್ಸ್ ಪ್ರಾಕ್ಟೀಸ್ ಮಾಡಿದ್ಲು. ಸೊ ಅದನ್ನು ಮುಂಜಾನೆನ ಮಾಡಿಬಿಡಬೇಕು, ಮುಂಜಾನೆ ವಿಡಿಯೋ ಕ್ಲಾರಿಟಿ ಆಗಿರ್ತೈತೆ ಅಂಥೇಳಿ ಟೆರೆಸ್ ಮೇಲೆ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಆವಾಗ ಚಿಕ್ಕು ಕೂಡ ಮುಂಜಾನೆ ಒಂದು ದೌಡ್ ಎದ್ದಿದ್ದ. ಸೊ ಅವನು ಕೂಡ ಮೇಲ್ಗಡೆ ಬಂದಿದ್ದ, ಅವನು ಅಲ್ಲಿ ಮೇಲೆ ಒಂದು ಸ್ವಲ್ಪ ಆಟ ಆಡ್ಕೊಂಡ. ಸೊ ಹಂಗೆ ಆಕಿದ ರೀಲ್ಸ್ ಎಲ್ಲ ಮುಗಿಸಿ ಬಂದ ಬಳಿಕ ಆಕಿದ ಸ್ನಾನ ಎಲ್ಲ ಮುಗಿದಿತ್ತು. ನೀನು ಪೂಜೆ ಮಾಡಮ್ಮ ಅಂಥೇಳಿ ನಾನು ನನ್ನ ಕೆಲ್ಸಕ್ಕೆ ಹತ್ಕೊಂಡಿದ್ದೆ. ಆಕಿಗೆ ಹೇಳಿದ್ದೆ, ಪ್ರತಿ ವರ್ಷ ನಾನು ಅಕ್ಷಯ ತೃತೀಯ ದಿನ ಇದನ್ನು ಅರಿಶಿಣದಿಂದ ಶುಭ ಮತ್ತು ಲಾಭ ಅಂಥೇಳಿ ಬಾಗಿಲಿಗೆ ಬರೆಸ್ತಾ ಇರ್ತೀನಿ. ಇದನ್ನು ನಾನು ಮಾಡಾಕತ್ತಿ ಒಂದು 4-5 ವರ್ಷದ ಮ್ಯಾಲನ ಆಯಿತು. ಅವತ್ತಿನ ದಿನ ನಾನು ಇದನ್ನು ಎರಡೂ ಬಾಜು ಅಂದರೆ ಸ್ವಸ್ತಿಗೆ ತೆಗ್ಸೋದು ಮತ್ತು ಶುಭ ಲಾಭ ಅಂಥೇಳಿ ಅರಿಶಿಣದಿಂದನ ಬರ್ಸಿರ್ತೀನಿ. ಅದ್ರ ಮೇಲೆ ಒಂದು ಕುಂಕುಮದ ಬೊಟ್ಟಿಡೋದು. ಈಗ ಒಂದು 2-3 ವರ್ಷ ಆಯ್ತು ದೊಡ್ಡ ಮಗಳು ಮಾಡ್ತಾಯಿದ್ದಾಳೆ. ಮೊದಲೆಲ್ಲ ನಾನೇ ಮಾಡ್ತೀನಿ. ಇದು ಅಂದರೆ ನನಗೆ ಯಾರೋ ಒಬ್ಬರು ಹೇಳಿದರು, ಹಾಗಾಗಿ ಅಕ್ಷಯ ತೃತೀಯ ದಿನ ತುಂಬ ದಿನ ಚೆನ್ನಾಗಿರುತ್ತೆ. ಅವತ್ತು ನಾವು ಮನೆ ಮೇನ್ ಡೋರಿಗೆ ಏನಪ್ಪ ಅಂತಂದರೆ ಶುಭ ಲಾಭ ಅಂತ ಬರೆದ್ವಿ ಅಂದರೆ ಯಾವುದೇ ರೀತಿ ನೆಗೆಟಿವ್ ಅಟ್ರಾಕ್ಷನ್ ಆಗೋದಿಲ್ಲ, ಒಳ್ಳೆಯದೇ ಆಗುತ್ತೆ, ಒಳ್ಳೆಯ ಶುಭ ಕಾರ್ಯಗಳಾಗತ್ತೆ. ಮತ್ತು ಲಾಭ ಅನ್ನೋದು ಅಂದರೆ ಹಣಕಾಸಿನ ಸಮಸ್ಯೆ ಏನಿದ್ರು ಬಗೆಹರಿತೈತಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಇದನ್ನ ಮಾಡಕತ್ತೆ ಭಾಳ ದಿವಸ ಆಯಿತು. ಸೊ ಈ ವಿಡಿಯೋದಾಗ ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಅದು ಅಮಾವಾಸ್ಯೆ ಹುಣ್ಣಿಮೆಗೆ ಹೇಳಿದ್ದು ಅದು ಬೇರೆ, ಮತ್ತು ಅದು ಇದು ಅಂತೇಳಿ ಕನ್ಫ್ಯೂಸ್ ಆಗಬೇಡ್ರಿ. ಅದನ್ನು ಬಾಗಿಲ ಮೇಲೆ ಬರೆದಿರ್ತೀನಿ. ಇದೇನಪ್ಪ ಅಂತಂದರೆ ಸೈಡ್ ನಾವು ಚೌಕಟ್ಟೆಲ್ಲ ಮಾಡ್ಕೊಂಡಿರ್ತೀವಲ್ಲ, ಆ ಚೌಕಟ್ಟೆಲ್ಲ ಅಂದ್ರೆ ನೀವು ಹಿಂದಿನ ದಿವಸರ ಕ್ಲೀನ್ ಮಾಡ್ಕೋರಿ, ಇಲ್ಲಾಂದ್ರೆ ಅವತ್ತಿನ ದಿನ ಹೊರಸಲು ಪೂಜೆ ಮಾಡೋಕ್ಕಿಂತ ಮುಂಚೆ ಅದನ್ನು ಚೌಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಬಾಗಿಲೆಲ್ಲ ಒರೆಸ್ಬಿಟ್ಟು ಆಮೇಲೆ ದೇವ್ರ ಪೂಜೆ ಅಂದರೆ ಸ್ನಾನ ಮಾಡಿ ಮಾಡ್ಬೇಕು. ಇದನ್ನು ದೇವ್ರ ಪೂಜೆ ಮಾಡಿದ ಮೇಲೆ ಇದನ್ನು ನೀವು ಬರಿಬೇಕಾಗ್ತೈತಿ. ಸೊ ಇವತ್ತು ನಾನು ಪ್ರತಿ ವರ್ಷ ಈಗ ಕಡೆ ಮಾಡಿಸ್ತಾನ, ಮಗಳು ಅವತ್ತು ಅದನ್ನು ಪೂಜೆನ ಮಾಡಿಕೊಂಡ್ಳು. ಆಮೇಲೆ ನಾನು ಸ್ನಾನ ಮಾಡಿದ ಮೇಲೆ ನಾಷ್ಟಕ್ಕೆಲ್ಲ ಮಾಡಿದ್ದೆ. ನಾಷ್ಟಕ್ಕೆ ಅವತ್ತು ಅಷ್ಟೇ ಸಿಂಪಲಾಗಿ ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೆ. ಎಲ್ಲರೂ ತಿಂದುಬಿಟ್ಟು ನಂದು ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಇತ್ತು. ಇವತ್ತು ದಿವ್ಸ ಚೆನ್ನಾಗಿದೆ ಅಂಥೇಳಿ ಹಸ್ಬೆಂಡ್ ಕರ್ಕೊಂಡು ನಾನು ಒಂದು ಸಿಮ್ ಕಾರ್ಡ್ ಬೇಕಾಗಿತ್ತು ನನಗೆ ಹೊಸದೊಂದು. ಸೊ ಅವತ್ತೇ ತೊಗೊಂಡ್ರಾಯ್ತು ಅಂಥೇಳಿ ಅಲ್ಲಿ ಮೊಬೈಲ್ ಅಂಗಡಿಗೆ ಹೋಗಿ ಅವ್ರ ಜೊತೆ ಹೋಗಿ ಸಿಮ್ ಕಾರ್ಡನ್ನ ತೊಗೊಂಡೆ. ಸಿಮ್ ಕಾರ್ಡ್ ತೊಗೊಳಿಕ್ಕೆ ಸ್ವಲ್ಪ ಟೈಮ್ ಹಿಡೀತು ನನಗೆ ನಂಬರ್ ಚಾಯ್ಸಿಂಗ್ ಎಲ್ಲ ಮಾಡಲಿಕ್ಕೆ. ಸೊ ನಂಬರ್ ಚಾಯ್ಸ್ ಮಾಡಿ ನನಗೆ ಬೇಕಾಗಿರ್ತಕ್ಕಂಥ ಒಂದು ನಂಬರ್ ಸಿಕ್ತು. ಸೊ ತುಂಬಾ ಖುಷಿ ಆಯಿತು. ಅದನ್ನು ತೊಗೊಂಡು ಮಗನಿಗೆ ಸ್ವಲ್ಪ ಬಟ್ಟೆ ಎಲ್ಲ ಕೊಡಿಸ್ಬೇಕು ಅಂಥೇಳಿ ಅವನು ಕೂಡ ಹಂಗೆ ಮಾರ್ಕೆಟ್ನಾಗ ಕರ್ಕೊಂಡು ಹೋದ್ವಿ. ಅಲ್ಲಿ ಅವನಿಗೆ ಬಟ್ಟೆ ತೊಗೋತ್ನಾಗ ಏನು ಭಾಳ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಅವಾಗ ವಿಡಿಯೋ ಮಾಡಲಿಲ್ಲ. ಸ್ವಲ್ಪ ಅರ್ಜೆಂಟ್ ಇತ್ತು. ಹಸ್ಬೆಂಡು ಸ್ವಲ್ಪ ಜಲ್ದಿ ತೊಗೋ, ನಂದು ಶಾಪ್ಗೆಲ್ಲ ಹೋಗೋದು ಅರ್ಜೆಂಟ್ ಅದೇ ಅಂತ ಹೇಳಿದರು. ಹಂಗಾಗಿ ಅಲ್ಲೇನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಇನ್ನೂ ಒಂದು ವಿಷಯ ಇದ್ರಾಗ ಶೇರ್ ಮಾಡೋದು ಅಂದರೆ ಹೇಳೋದು ಮರೆತೆ. ಏನಪ್ಪ ಅಂತಂದ್ರೆ, ನಾನು ಸ್ನಾನ ಮಾಡಿ ಬಂದ ತಕ್ಷಣ ಒಂದು ರೆಮಿಡಿಯನ್ನು ಮಾಡಿಕೊಂಡೆ, ಪೂಜೆ ಮಾಡಿದೆ. ಅದು ನಾನು ಈಗ ವಿಡಿಯೋದಾಗ ತೋರ್ಸೀನಿ, ನೀವು ಬೇಕಾದರೆ ಹಿಂದೆ ಸ್ವಲ್ಪ ಅಂದರೆ ವಿಡಿಯೋ ಬ್ಯಾಕ್ ಹೋಗಿ ನೋಡಿರಿ. ಏನಪ್ಪ ಅಂತಂದ್ರೆ, ಪೂಜೆ ಮಾಡಿ ನನ್ನ ಮಗಳು ಪೂಜೆ ಮಾಡಿದ್ಲು. ಸೊ ನಾನು ಸ್ನಾನ ಮಾಡ್ಕೊಂಬಂದ ಬಳಿಕ ಒಂದೇನೋ ಅದನ್ನು ನಾನು ಒಂದು ಮಂತ್ರ ಇದೆ ಅದು. ಸೊ ಅದನ್ನು ಬರೆದ್ಬಿಟ್ಟು ಪಾಕೆಟಲ್ಲಿ ಇಟ್ಕೊಂಡ್ರೆ ಯಾವಾಗಲೂ ಹಣಕಾಸಿನ ಸಮಸ್ಯೆ ಬರೋದಿಲ್ಲ ಅಂಥೇಳಿ. ಇದು ಅಕ್ಷಯ ತೃತೀಯದ ಹಿಂದಿನ ದಿನಾನೇ ನಾನು ನೋಡಿರ್ತಕ್ಕಂಥ ವಿಡಿಯೋ ಯಾರೋ ಒಬ್ಬರು ಹೇಳಿದರು. ಸೊ ಹಾಗಾಗಿ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಅವತ್ತು ನಾನು ಆ ರೆಮಿಡಿಯನ್ನು ಮಾಡಿಕೊಂಡೆ. ಇದು ವರ್ಕ್ ಆದಮೇಲೆ ನಾನು ನಿಮಗೆ ಇದ್ರ ಬಗ್ಗೆ ಕನ್ಫರ್ಮಾಗಿ ಹೇಳ್ತೀನಿ. ಬಟ್ ನಾನು ಮಾಡಿದ್ದು ಇದೇ ಸರ್ತಿ. ಸೊ ಇದನ್ನು ಮಾಡಿಬಿಟ್ಟು ನಾನು ನನ್ನ ಪರ್ಸಲ್ಲಿ ಎಲ್ಲ ಇಟ್ಕೊಂಡೆ ನಾನು ಅದನ್ನು. ಸೊ ಅದು ಒಂದು ವಿಷಯ ಇದ್ರಾಗ ಶೇರ್ ಮಾಡ್ಕೊಳ್ಳಿಲ್ಲ. ಮತ್ತು ನೀವು ಅದನ್ನೇನು ಮಾಡಿದ್ರಿ ಹೇಳ್ರಿ ಅಂತ ಅನ್ಬೋದು ಅನ್ನೋ ಉದ್ದೇಶದಿಂದ ನಾನು ಹಂಗೆ ಹೇಳ್ಕೊಂಡಿದ್ರೊಳಗೆ. ಆಮೇಲೆ ಮಗಗೆಲ್ಲ ಬಟ್ಟೆ ಕೊಡ್ಸೋದು ಮುಗಿದ್ಮೇಲೆ ಇವ್ರು ಶಾಪಿಗೆ ಬಂದು ಪೂಜೆ ಮಾಡಿ ಹೋಗು ಅಂತ ಹೇಳಿದರು. ಸೊ ಹಂಗೆ ಡೈರೆಕ್ಟ ಇದನ್ನು ಅರ್ಬಿ ತೊಗೋದಾಯ್ತು, ಸಿಮ್ ಕಾರ್ಡ್ ತೊಗೋದತ್ತೆಲ್ಲ ಮುಗಿಸಿ ಇದು ಅಂಗಡಿಗೆ ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಬರೋಸ್ತಕ ಅಂದ್ರೆ ಮನೆಗೆ 1 ಗಂಟೆ ಆಗಿತ್ತು. ಸೊ ಜಲ್ದಿ ಜಲ್ದಿ ಅಡುಗೆ ಮಾಡ್ಕೊಂಡು ಬ್ರದರ್ ಹೇಳಿದ್ದ, ಚಿಕ್ಕುಗ ಅವು ಮೊದಲಿರೋದು ಇಯರಿಂಗ್ಸ್ ತೆಗಿಸಿ ಅವನಿಗೆ ಸ್ಟಡ್ಸ್ ಹಾಕೋನು ಅಂತ ಹೇಳಿದ್ದ. ಸೊ ಹಾಗಾಗಿ ಅವನ ಜೊತೆ ಹೋಗಬೇಕಾಗಿತ್ತು. ಮತ್ತು ಜಲ್ದಿ ಜಲ್ದಿ ಅಡುಗೆ ಮಾಡಿಕೊಂಡೆ. ಜಲ್ದಿ ಏನನ್ನೋದೈತಿ, ರೈಸ್ ಪಲಾವ್ ಮಾಡಿದ್ದೆ ಮತ್ತು ನೈವೇದ್ಯಕ್ಕೆ ಅಂತೇಳಿ ಶಾವಿಗೆ ಪಾಯಸ ಮಾಡ್ಕೊಂಡೀನಿ ಮುಂಜಾನೆ. ಸೊ ಅದಷ್ಟೇ ಮಾಡಿಕೊಂಡು ಬೇಗನೆ ಊಟ ಮಾಡ್ಕೊಂಡು ಮತ್ತೆ ಬ್ರದರ್ ಜೊತೆ ಹೋಗಿ ಅವನಿಗೆ ಸ್ಟಡ್ಸ್ ಹಾಕೋದಂತ ಹೇಳಿದ್ದಲ್ಲ. ಸೊ ಅಲ್ಲಿ ಸ್ವಲ್ಪ ಟೈಮ್ ಹಿಡೀತು ನಮಗೆ, ಭಾಳ ರಶ್ ಇತ್ತು ಅವತ್ತು. ಗೋಲ್ಡು ಅದು ಇದು ಖರೀದಿ ಅವತ್ತು ಭಾಳ ಇರ್ತೈತಲ್ಲ. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡಿಕೊಂಡು ಅವನಿಗೆ ಹಾಕಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನಿಗೆ, ಭಾಳ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆಮೇಲೆ ಈವ್ನಿಂಗ್ ಟೈಮು ಇವ್ರದ್ದು ಲಾಸ್ಟ್ ಡೇ ಸ್ವಿಮ್ಮಿಂಗ್ ಕ್ಲಾಸ್ ಇತ್ತು. ಅವತ್ತೇನು ಮಾಡಿಬಿಟ್ಟಿದ್ರು ಅಂದರೆ ಕಾಂಪಿಟೇಷನ್ ಇಟ್ಟಿದ್ರು. ಸೊ ಹಾಗಾಗಿ ಕಾಂಪಿಟೇಷನಲ್ಲಿ ಇವನು ಪಾರ್ಟಿಸಿಪೇಟ್ ಮಾಡಿದ್ದ. ಅವರಿಬ್ಬರಿಗೆ ಇನ್ನೂ ಸ್ವಲ್ಪ ಅರ್ಧಂಬರ್ಧ ಬರ್ತಾಯಿದೆ. ಸೊ ಹಾಗಾಗಿ ಅವ್ರು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಇವನಿಗೆ ಬರ್ತಾಯಿತ್ತು, ಇವನು ಪಾರ್ಟಿಸಿಪೇಟ್ ಮಾಡಿದ್ದ. ಸೊ ಆಮೇಲೆ ಅದು ಸ್ವಲ್ಪ ಕಾಂಪಿಟೇಷನ್ ಅಂದಮೇಲೆ ಸ್ವಲ್ಪ ಈ ಮಮ್ಮಿ ನಂಗೆ ಬರ್ತೈತೋ ಇಲ್ಲ ಅಂಥೇಳಿ ಸ್ವಲ್ಪ ಡಲ್ ಆಗಿದ್ದ. ಆದರೂ ಫಸ್ಟ್ ರೌಂಡಲ್ಲಿ ಫಸ್ಟ್ ಬಂದ. ಆಮೇಲೆ ಸೆಕೆಂಡ್ ರೌಂಡಲ್ಲಿ ಸ್ವಲ್ಪ ಅವನಕ್ಕಿಂತ ಸ್ವಲ್ಪ ದೊಡ್ಡದವ್ರು ಇದ್ರಲ್ಲ, ಅವ್ರ ಜೊತೆ ಅವನಿಗೆ ಆಗಲಿಲ್ಲ. ಆ್ಯಕ್ಚುಲಿ ಇವ್ರು ಕಲ್ತಿದ್ದೇ ಒಂದು 8-10 ದಿವಸ ಅಷ್ಟೇ ಸ್ವಿಮ್ಮಿಂಗು. 8-10 ದಿವಸ ಅಂದರೆ ಏನು 11 ಡೇಟಿಗೆ ಹಚ್ಚಿದ್ದೆ. ಒಂದು 15 ಡೇಸಲ್ಲೇ ಅವನು ನನಗೆ ಎಷ್ಟು ಬರ್ತೈತೋ ಅಷ್ಟು ಪರ್ಫೆಕ್ಟಾಗಿ ಕಲ್ತಿದ್ದ. ಸೊ ಪಾರ್ಟಿಸಿಪೇಟ್ ಕಾಂಪಿಟೇಷನ್ ಅಂದ ಬಳಿಕ ಹೆಂಗೆ ಇರ್ತೈತಿ, ಸ್ವಲ್ಪ ಭಾಳ ಎಲ್ಲ ಪ್ರಾಕ್ಟೀಸ್ ಬೇಕಾಗ್ತೈತಿ. ಸ್ವಲ್ಪ ಅವನಿಗೆ ಪ್ರಾಕ್ಟೀಸ್ ಕಡಿಮೆ ಇತ್ತು. ಫಸ್ಟ್ ರೌಂಡಲ್ಲಿ ಅಷ್ಟೇ ಬಂದ, ಸೆಕೆಂಡ್ ರೌಂಡಲ್ಲಿ ಅವನಿಗೆ ಥರ್ಡ್ ಬಂದ. ಸೊ ಅಲ್ಲಿ ಫಸ್ಟು ಮತ್ತು ಸೆಕೆಂಡ್ ಮಾತ್ರ ಆರಿಸಿದ್ರು. ಸೊ ಹಾಗಾಗಿ ಅವನದು ಇದನ್ನು ಬರಲಿಲ್ಲ. ಆಮೇಲೆ ಹಾಗೆ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರು. ಸೊ ಅದನ್ನು ತಗೊಂಡು ಮನೆಗೆ ಬಂದೆ. ಇದೆಲ್ಲ ಕಾಂಪಿಟೇಷನ್ ಮುಗಿತಕ್ಕ ಅಂದರೆ 7 ಓ ಕ್ಲಾಕ್ ಆಯಿತು. 7 ಓ ಕ್ಲಾಕಿಗೆ ಮಗಳದ್ದು ಮ್ಯೂಸಿಕ್ ಕ್ಲಾಸ್ ಬಿಡೋದಿತ್ತು. ಸೊ ಆಕಿನ ಕರ್ಕೊಂಡು ಡೈರೆಕ್ಟ್ ಮನೆಗೆ ಹೋದೆ. ಮನೆಗೆ ಹೋಗೋದಾಗ ಇವತ್ತಿನ ಡೇ ಹೆಂಗಾಯ್ತಪ್ಪ ಅಂತಂದರೆ ಹೊರಗೇನೆ ಜಾಸ್ತಿ ಕಳೆದ್ಬಿಟ್ಟೆ. ಅದನ್ನು ತೊಗೊಂಬರೋದಿತ್ತು, ಇದನ್ನು ತೊಗೊಂಬರೋದಿತ್ತು, ಅಲ್ಲಿ ಕಾಂಪಿಟೇಷನ್ ಇತ್ತು ಅಂಥೇಳಿ ಹೊರಗೆ ಜಾಸ್ತಿ ಟೈಮ್ ಕಳೆದೆ. ಮನ್ಯಾಗ ದೊಡ್ಡ ಮಗಳು ಸ್ವಲ್ಪ ಜಗಳ ತೆಗೆದ್ಬಿಟ್ಲು, ಮಮ್ಮಿ ಏನು ಮುಂಜಾನೆ ಹಿಡ್ದು ಸಂಜೆ ತನಕ ಹೊರಗೆ ಅದಿ ಅಂಥೇಳಿ. ಒಂದೊಂದು ದಿನ ಹಿಂಗೆ ಆಗ್ತೈತಲ್ಲ, ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಹೊರಗೇನೆ ಜಾಸ್ತಿ ಹೋಗ್ಬೇಕಾಗುತ್ತೈತಿ. ಹಾಗಾಗಿ ಮಗಳು ಒಂದು ಸ್ವಲ್ಪ ಬೇಜಾರಾಗಿದ್ಲು, ಆಕೆ ಹಂಗೆ ಸಂಭಾಳ್ಸೀನಿ. ಮತ್ತು ಆಮೇಲೆ ಇವತ್ತಿನ ಡೇ ಎಲ್ಲ ನಾನು ತುಂಬಾ ಬ್ಯುಸಿಯಾಗಿತ್ತು, ಬಟ್ ತುಂಬಾ ಚೆನ್ನಾಗಿತ್ತು. ಅವರಿಬ್ಬರಿಗೂ ದೃಷ್ಟಿ ಸರನ ತೊಗೊಂಡಿದ್ದೆ ಬೆಳ್ಳಿದು, ಮತ್ತು ಇವನಿಗೆ ಸ್ಟಡ್ಸ್ ಹಾಕಿದ್ವಿ. ಇದು ಬಂಗಾರ ಬೆಳ್ಳಿ ಖರೀದಿ ಆಯ್ತು ನಮ್ಮದು. ಅಕ್ಷಯ ತೃತೀಯ ದಿನ ಏನೋ ಖರೀದಿ ಮಾಡಿದ್ರೂ ಒಳ್ಳೇದಾಗ್ತೈತಿ, ಅದು ಹಂಗೆ ಕಂಟಿನ್ಯೂಸ್ ಆಗಿ ಮುಂದುವರಿತೈತಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಗೆ ಯಾವ ಕೆಲಸ ನಿಮ್ಗೆ ಒಳ್ಳೇದು ಅನಿಸ್ತದೋ ಅದನ್ನು ಅವತ್ತು ಮಾಡಿದ್ರೆ, ಅವತ್ತು ಸ್ಟಾರ್ಟ್ ಮಾಡಿದ್ರೆ ಅದು ನಡೀತದ, ಅದ್ರಾಗ ಯಶಸ್ಸು ಸಿಗ್ತದ ಅನ್ನೋದು ನಂಬಿಕೆ ಇದೆ. ಸೊ ಹಂಗಾಗಿ ನಾನು ಅವತ್ತು ಸ್ವಲ್ಪ ಬೆಳ್ಳಿ ಮತ್ತು ಬಂಗಾರ ಅದನ್ನು ಖರೀದಿ ಮಾಡ್ಕೊಂಡ್ವಿ. ಅದಾಗಲಿಲ್ಲಪ್ಪ ಅಂತಂದ್ರೂ ನಾವು ಏನು ಬೇಜಾರು ಮಾಡ್ಕೋದಿಲ್ಲ. ಹರಳುಪ್ಪನೂ ಖರೀದಿ ಮಾಡ್ಬೋದು, ಮಡಿಕೆನೂ ಖರೀದಿ ಮಾಡ್ತಾರೆ. ಸೊ ಅವತ್ತಿನ ದಿನ ಯಾವುದೇ ಕೆಲಸ ಮಾಡಿದ್ರೂ ಸಕ್ಸಸ್ ಆಗ್ತದೆ. ಸೊ ಹಾಗಾಗಿ ನಾನು ನನಗೇನಾಗುತ್ತೋ ಅದನ್ನೆಲ್ಲ ಮಾಡಿಕೊಂಡೆ. ಇವ್ರದ್ದು ಲಾಸ್ಟ್ ಡೇ ಇತ್ತಂಥೇಳಿ ಕಾಂಪಿಟೇಷನ್ ಎಲ್ಲ ಮುಗಿದ ಬಳಕ ಇವ್ರಿಗೆ ಫುಲ್ ಮ್ಯೂಸಿಕ್ ಹಾಕಿಬಿಟ್ಟಿದ್ರು, ನೀರಲ್ಲಿ ಆಡೋಕೆ ಬಿಟ್ಟರು. ಎಲ್ಲರೂ ಫುಲ್ ಎಂಜಾಯ್ ಮಾಡಿದರು. ಸೊ ಹಂಗೆ ಅದನ್ನು ಮ್ಯೂಸಿಕ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡೀನಿ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು Youtube ಲ್ಲಿ ನಂಗೆ support ಮಾಡಿರಿ. Thanks for watching ಎಲ್ಲರಿಗೂ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋನು. ಬಾಯ್ ಎಲ್ಲರಿಗೂ.